ಆಕಾಶವಾಣಿ ಮಡಿಕೇರಿ. ಶ್ರೋತೃಗಳೇ, ವಿಶ್ವ ಲಸಿಕಾ ಸಪ್ತಾಹವನ್ನು ಏಪ್ರಿಲ್ 24ರಿಂದ ಏಪ್ರಿಲ್ 30ರವರೆಗೆ ಆಚರಿಸಲಾಗುತ್ತದೆ. ಮುಖ್ಯವಾಗಿ ಮಕ್ಕಳು, ಮಹಿಳೆಯರು, ಕಿಶೋರರಿಗೆ ಲಸಿಕೆ ನೀಡಿ ವಿವಿಧ ಕಾಯಿಲೆಗಳನ್ನು ತಡೆಗಟ್ಟುವುದು ಇದರ ಉದ್ದೇಶವಾಗಿದೆ. ಈ ವಿಶ್ವ ಲಸಿಕಾ ಸಪ್ತಾಹದ ಸಂದರ್ಭದಲ್ಲಿ ಮಕ್ಕಳ ಲಸಿಕಾ ಕಾರ್ಯಕ್ರಮದ ಕುರಿತು ಡಾಕ್ಟರ್ ಎಸ್ ಗೋಪಿನಾಥ್ ಅವರೊಂದಿಗೆ ಸಂದರ್ಶನ.
ನಮಸ್ಕಾರ ಡಾಕ್ಟರ್ ಗೋಪಿನಾಥ್ ಅವರೇ.
ನಮಸ್ಕಾರ.
ತಮಗೆ ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಮುಖ್ಯವಾಗಿ ಯಾವ್ಯಾವ ಕಾಯಿಲೆಗಳ ವಿರುದ್ಧ ಲಸಿಕೆಯನ್ನು ಹಾಕಲಾಗುತ್ತೆ ಅಂತೀರಿ?
ಭಾರತ ಸರ್ಕಾರದಲ್ಲಿ 12 ಕಾಯಿಲೆಗಳಿಗೆ ಈ ಒಂದು ವ್ಯಾಕ್ಸಿನನ್ನು ಕೊಡ್ತಾ ಇದ್ದೇವೆ ನಮ್ಮ ಯೂನಿವರ್ಸಲ್ ಇಮ್ಯುನೈಸೇಷನ್ ಪ್ರೋಗ್ರಾಮಲ್ಲಿ. ನಮ್ಮ ಜಿಲ್ಲೆಯಲ್ಲಿ ನಾವು 11 ರೋಗ ನಿರೋಧಕ ಲಸಿಕೆಗಳನ್ನು ಕೊಡ್ತೇವೆ. BCG ಅಂತ ಹೇಳ್ತೀವಿ, ಇದು ಬಾಲಕ್ಷಯವನ್ನು ತಡೆಗಟ್ತದೆ. ಪೋಲಿಯೋ, ಡಿಫ್ತೀರಿಯಾ ಅಂತೀವಿ, ಗಂಟ್ಲು ಮಾರಿ, ಆಮೇಲೆ ನಾಯಿ ಕೆಮ್ಮು ಅಂತ ಏನು ಹೇಳ್ತೀವಿ ಪರ್ಟೂಸಿಸ್, ಧನುರ್ವಾಯು ಏನು ಹೇಳ್ತೀವಿ ಟೆಟನಸ್, ಆಮೇಲೆ ದಡಾರ, ರುಬೆಲಾ, ಹೆಪಟೈಟಿಸ್ ಬಿ, ಮೆದುಳು ಜ್ವರ ಅಂತ ಅದೇ ಜಾಪನೀಸ್ ಎನ್ಕೆಫಲೈಟಿಸ್ ಅಂತ ಕೊಡ್ತೇವೆ. ಇದನ್ನು ನಮ್ಮ ಜಿಲ್ಲೆಯಲ್ಲಿ ಎಂಡಮಿಕ್ ಇಲ್ಲದೆ ಇರೋದ್ರಿಂದ ನಾವು ಅದನ್ನು ಕೊಡ್ತಾ ಇಲ್ಲ. ಹಾಗೂ ಇನ್ಫ್ಲೂಯೆನ್ಸಾ ಹಿಬ್ ವ್ಯಾಕ್ಸಿನ್ ಅಂತ ಏನು ಕೊಡ್ತೀವಿ ಅದೊಂದು, ಇದು ನಿಮೋನಿಯಾವನ್ನು ತಡೆಗಟ್ಟುತ್ತೆ, ವೈರಲ್ ನಿಮೋನಿಯಾವನ್ನು. ಹಾಗೂ ನಾವು ನ್ಯೂಮೋಕಾಕಲ್ ವ್ಯಾಕ್ಸಿನ್ ಅಂತ ಏನು ಕೊಡ್ತೇವೆ ಅದು ಬ್ಯಾಕ್ಟೀರಿಯಲ್ ನಿಮೋನಿಯಾವನ್ನು ತಡೆಗಟ್ತದೆ. ಹಾಗೂ ರೋಟಾ ವೈರಸ್ಸಿನಿಂದ ಹರಡುವ ಅಥವಾ ಕಾರಣವಾಗುವ ಅತಿಸಾರ ಭೇದಿಯನ್ನು ನಿಯಂತ್ರಣಕ್ಕೆ ನಾವು ರೋಟಾ ವ್ಯಾಕ್ಸಿನನ್ನು ಕೊಡ್ತೇವೆ.
ಅಂದರೆ ಇವು ಎಲ್ಲ ಬಿಡಿಬಿಡಿಯಾದ ಲಸಿಕೆಗಳು ಅಥವಾ ಒಟ್ಟಿಗೆ ಇರ್ತವೆ?
MR vaccine ಅಂತ ಏನು ಹೇಳ್ತೀವಿ, ಅದು MR ಅಂತ ಅಂದರೆ ಮೀಸಲ್ಸ್, ದಡಾರ ಮತ್ತು ರುಬೆಲಾ ಒಂದರಲ್ಲೇ ಇರ್ತದೆ. ಹಾಗೂ ನಾವು 1.5 ತಿಂಗಳು, 2.5 ತಿಂಗಳು, 3.5 ತಿಂಗಳು ಕೊಡುವ ಪೆಂಟಾವೈಲೆಂಟ್ ವ್ಯಾಕ್ಸಿನ್ ಅಂತ ಹೇಳ್ತೀವಿ, ಪೆಂಟಾ ವ್ಯಾಕ್ಸಿನ್ ಅಂತ. ಅದರಲ್ಲಿ 5 ಇರುತ್ತೆ: ಡಿಫ್ತೀರಿಯಾ, ಪರ್ಟೂಸಿಸ್, ಟೆಟನಸ್, ಹಿಬ್, ಆಮೇಲೆ ಹೆಪಟೈಟಿಸ್ ಬಿ. 5 ಲಸಿಕೆಗಳು ಒಂದೇ ವಯಲಲ್ಲಿ ಇರ್ತದೆ. ಇನ್ನು ಮಿಕ್ಕಿದ್ದೆಲ್ಲನೂ ಸಿಂಗಲ್ ಡೋಸ್ ಕೊಡ್ತೇವೆ ನಾವು. 0 to 9 months ಅಂತ ಒಂದು ಹೇಳ್ತೀವಿ. That is 1 ವರ್ಷದೊಳಗೆ ಏನೇನು ಲಸಿಕೆಗಳನ್ನು ತೊಗೊಂಡ್ಬಿಟ್ಟು ಅದನ್ನೆಲ್ಲ ತೊಗೊಂಡಿದ್ರೆ we call it as fully immunised child ಅಂತ. ಸೊ 2 ವರ್ಷದೊಳಗೆ ನಾವು ಏನೇನು ಲಸಿಕೆಗಳನ್ನು ತಗೋಬೇಕು ಅದನ್ನೆಲ್ಲ ತಗೊಂಡ್ರೆ ಅದಕ್ಕೆ ಕಂಪ್ಲೀಟ್ ಇಮ್ಯುನೈಸೇಷನ್ ಅಂತ ಹೇಳ್ತೀವಿ. ಸೊ ಆ ಟೈಮಲ್ಲಿ ಕೊಡ್ತೇವೆ. ಇದು 0 ಡೋಸ್ ಅಂತ ಹೇಳ್ತೇವೆ. 0 ಡೋಸ್ ಅಂದರೆ ಮಗು ಹುಟ್ಟಿದ ಒಂದು ದಿನದೊಳಗೆ ನಾವು BCG, polio ವೈರಸ್ದು, ಆಮೇಲೆ ಹೆಪಟೈಟಿಸ್ ಬಿ ಕೊಡಬೇಕಾಗತ್ತೆ. ಅದು 0 ಡೋಸ್ ಅಂತೀವಿ. ಸೊ ನಾವು 6 ವಾರ ಅಂದರೆ 1.5 ತಿಂಗಳಿಗೆ ನಾವು OPV ಕೊಡ್ತೇವೆ, ರೋಟಾ ಕೊಡ್ತೇವೆ, IPV ಕೊಡ್ತೇವೆ, ನ್ಯೂಮೋಕಾಕಲ್ ಕೊಡ್ತೇವೆ, ನಂತರ ಪೆಂಟಾವ್ಯಾಲೆಂಟ್ ಕೊಡ್ತೇವೆ. ಅದೇ ಥರ ಅವು 10ನೇ ವಾರ, 10ನೇ ವಾರ ಅಂದರೆ 2.5 ತಿಂಗಳಿಗೆ OPV 2, rota 2, penta 2 ಕೊಡ್ತೇವೆ. ಅದೇ ರೀತಿ 14ನೇ ವಾರ ಅಂದರೆ 3.5 ತಿಂಗಳಿಗೆ OPV 3, rota 3, IPV 2, PCV 2, penta 3.
ಈ ಥರ ಕೊಡ್ತೇವೆ. ಅದಾದ ನಂತರ 9ನೇ ತಿಂಗಳಿಗೆ ಮತ್ತೆ ನಾವು IPV 3 ಕೊಡ್ತೀವಿ, MR 1 ಕೊಡ್ತೀವಿ, PCV booster dose ಕೊಡ್ತೀವಿ. ಆಮೇಲೆ ಎಲ್ಲಿ ಬೇರೆ ಜಿಲ್ಲೆಗಳಲ್ಲಿ ಇದೆ ಅಲ್ಲಿ JE ಕೊಡ್ತೇವೆ. ಅದೇ ಥರ ನಾವು 16ರಿಂದ 24 ತಿಂಗಳು ಅಂತ ಹೇಳ್ತೀವಿ. ಆದರೆ ನಾವು 1.5 ವರ್ಷ 16ನೇ ತಿಂಗಳಿಗೆ ಟಾರ್ಗೆಟ್ ಮಾಡಿ OPV booster ಕೊಡ್ತೇವೆ, MR 2, JE 2 ಎಲ್ಲ ಅಪ್ಲಿಕಬಲಲ್ಲಿ DPT booster ಕೊಡ್ತೇವೆ. ಇದು ಬಿಟ್ಟರೆ ನಮ್ಮದು ಶಾಲಾ ಲಸಿಕಾ ಕಾರ್ಯಕ್ರಮ ಅಂತಿದೆ. ಅಲ್ಲಿ ನಾವು 5ರಿಂದ 6ನೇ ವರ್ಷದಲ್ಲಿ ನಾವು DPT booster ಕೊಡ್ತೇವೆ, ಎರಡನೇ ಡೋಸ್ ಕೊಡ್ತೇವೆ. ಅದಾದಮೇಲೆ 10ನೇ ವರ್ಷದಲ್ಲಿ ನಾವು TD tetanus ಮತ್ತು ಡಿಫ್ಟೀರಿಯಾದ ಕೊಡ್ತೇವೆ. ಅದೇ ಥರ 16ನೇ ವರ್ಷದಲ್ಲಿ ಮತ್ತೆ TD ಕೊಡ್ತೇವೆ. ಇದು ನ್ಯಾಷನಲ್ ಇಮ್ಯುನೈಸೇಷನ್ ಶೆಡ್ಯೂಲ್,
ಒಂದು ಅನುಸೂಚಿ ಅಂತ ಹೇಳ್ಬೋದು. ಇದು
ಗರ್ಭಿಣಿ ಅಂತ ಗೊತ್ತಾದ ತಕ್ಷಣನೇ ಒಂದು ಡೋಸ್ TD ಕೊಡ್ತೀವಿ, ಅಂದರೆ ಟೆಟನಸ್ ಮತ್ತು ಡಿಫ್ತೀರಿಯಾ. ಅದಾದ ನಂತರ ಒಂದು ತಿಂಗಳು 4 ವಾರಗಳ ನಂತರ ಸೆಕೆಂಡ್ ಡೋಸ್ ಕೊಡ್ತೀವಿ. ಹೆಣ್ಮಗು ಇನ್ನು 3 ವರ್ಷದ ತನಕ ಅವ್ರು ಗರ್ಭಿಣಿ ಆಗಲಿಲ್ಲ ಅಂತ ಅಂದರೆ ಮತ್ತೆ 3 ವರ್ಷ ಆದಮೇಲೆ ಗರ್ಭಿಣಿ ಆದರೆ ಮತ್ತೆ 2 ಡೋಸ್ ಕೊಡಬೇಕಾಗತ್ತೆ. 3 ವರ್ಷದೊಳಗೆ ಮತ್ತೆ ಗರ್ಭಿಣಿ ಆದರೆ 1 ಡೋಸ್ TDಯನ್ನು ಕೊಡಬೇಕಾಗತ್ತೆ. ಇದು ಕೊಡೋದ್ರಿಂದ ನಾವೇನಂತೀವಿ ನಿಯೋನೇಟಲ್ ಟೆಟನಸ್ ಅಂದರೆ ಹುಟ್ಟುವ ಮಗುವಿಗೆ ಬರುವಂತಹ ಟೆಟನಸ್ ಕಾಯಿಲೆಯಿಂದ ನಾವು ಮುಕ್ತರಾಗ್ಬೋದು. ನಮ್ಮ ದೇಶ ಆಗಲೇ ಈಗ ನಿಯೋನೇಟಲ್ ಟೆಟನಸ್ಸಿಂದ ಮುಕ್ತ ಆಗಿದೆ, ಎಲ್ಲೂ ಕೇಸಸ್ ಕಂಡು ಬರ್ತಾ ಇಲ್ಲ. ಆದರೂ ಸಹ ಇದನ್ನು ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ಮತ್ತು ಮುಖ್ಯವಾಗಿ ನಮ್ಮ ಶ್ರೋತೃಗಳಿಗೆ ಡಾಕ್ಟರ್ ಗೋಪಿನಾಥ್ ಅವರೇ, ಈ ಏನು ಮಕ್ಕಳಿಗೆ ಬರುತ್ತಲ್ಲ ಕಾಯಿಲೆ, ಇವುಗಳ ಬಗ್ಗೆ ಒಂದು ಸೂಕ್ಷ್ಮವಾದ ಪರಿಚಯ ಮಾಡಿಕೊಟ್ರೆ ಅವ್ರಿಗೆ ಈ ಲಸಿಕೆಯನ್ನು ನಮ್ಮ ಮಕ್ಕಳಿಗೆ ಹಾಕ್ಸ್ಕೋಬೇಕು ಅನ್ನುವಂಥ ಒಂದು ಅರಿವು ಮೂಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಪೋಲಿಯೋ ಕಾಯಿಲೆನ ನಾವು ತೆಗೆದುಕೊಂಡ್ರೆ ಇದು ಹೇಗೆ ಬರುತ್ತೆ, ಇದರ ಲಕ್ಷಣಗಳೇನು, ಇದರಿಂದ ಆಗುವಂಥ ತೊಂದರೆಗಳೇನು ಅಂತೀರಿ?
ಪೋಲಿಯೋ ರೋಗ ಏನು ಅಂತಂದರೆ, ಪೋಲಿಯೋ ವೈರಸ್ ಹರಡೋದು ಪೋಲಿಯೋ ಇರುವಂಥ ಮಗು ಮಲವಿಸರ್ಜನೆ ಮಾಡಿದಾಗ ಅದು ನೀರಲ್ಲಿನಾರ ಸೇರಿ ಅಥವಾ ಆಹಾರದಲ್ಲಿ ಸೇರಿ ಇನ್ನು ಮತ್ತೊಬ್ಬರು ತಗೊಂಡಾಗ ಅವರಿಗೆ ಬರುತ್ತೆ. ಫೀಕೋ ಓರಲ್ ರೂಟ್ ಅಂತ ಹೇಳ್ತಾರೆ ಅದು. ಸೊ ಆ ಕಾಯಿಲೆ ಬಂದಂಥ ಮಗುವಿಗೆ ಅಂಗವಿಕಲತೆ ಉಂಟಾಗುತ್ತೆ, ಪ್ಯಾರಾಲಿಸಿಸ್ ಆಗುತ್ತೆ, ಏನಂತಾರೆ weakness in any part of the body ಅಂತ ಹೇಳ್ತಾರೆ. ಸೊ ಈ ಹುಟ್ಟುವ ಮಗು ಅಂಗವಿಕಲರಾಗಿ ಹುಟ್ಟುತ್ತಾರೆ ಅಂತ. ಸೊ ಆದ ಕಾರಣ ನಾವು ಈ ಲಸಿಕೆಯನ್ನು ಎಲ್ಲ ಮಕ್ಕಳಿಗೂ ಕೊಡ್ತಾ ಇದ್ದೀವಿ. ಇದು ನಾವು ಆಗ್ಲೇ ನಾವು ಪೋಲಿಯೋ ಎರಡಿಕೇಶನ್ ಮಾಡಿದ್ರೂ ಸಹ ನಮ್ಮ ಅಕ್ಕಪಕ್ಕ ದೇಶ ಆದ ಪಾಕಿಸ್ತಾನ, ಅಫ್ಘಾನಿಸ್ತಾನಲ್ಲಿ ಇನ್ನೂ ಸಹ ಕೇಸಸ್ ಇದೆ. ಕಳೆದ ವರ್ಷ ನೈಜೀರಿಯಾದಲ್ಲೂ ಸಹ ಸೌತ್ ಆಫ್ರಿಕನ್ ಕಂಟ್ರೀಸಲ್ಲಿ ಕೆಲವು ಕಡೆ ರಿಪೋರ್ಟ್ ಆಗಿದೆ. ಸೊ ಸಸ್ಟೈನ್ ಮಾಡಬೇಕು ಅಂತ ಅಂದರೆ ನಾವು ಅದನ್ನು ಕಂಟಿನ್ಯೂಸ್ ಆಗಿ ವ್ಯಾಕ್ಸಿನೇಷನ್ ಹ್ಯಾಸ್ ಟು ಕಂಟಿನ್ಯೂ, ಮುಂದೆ ಅದು ನಡ್ಕೊಂಡು ಹೋಗ್ತಾ ಇರಬೇಕಾಗತ್ತೆ. ಅದ್ರ ಜೊತೆಗೆ ನಾವು ಸರ್ವಿಲೆನ್ಸ್ ಅಂತ ಮಾಡ್ತೀವಿ, ಕಣ್ಗಾವಲು. ಕಣ್ಗಾವಲು ಮುಖಾಂತರ ಏನು ಅಂದರೆ, ಯಾವುದೇ ಮಗುವಿಗೆ 0 to 15 years ತನಕ ದೇಹದ ಯಾವುದೇ ಭಾಗದಲ್ಲಿ ವೀಕ್ನೆಸ್ಸು, ಪ್ಯಾರಾಲಿಸಿಸ್ ಆದರೆ ನಾವು ಆ ಮಗುವಿನ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಇವ್ರಿಗೆ ಲಸಿಕೆ ತಗೊಂಡಿದ್ರ ಅಥವಾ ಇಲ್ವಾ. ಆಮೇಲೆ ಆ ಮಗುವಿನ ಮಲವನ್ನು ತೆಗೆದುಕೊಂಡು ನಾವು ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ವೈರಾಲಜಿ ಬ್ಯಾಂಗ್ಳೂರಿಗೆ ಕಳಿಸ್ತೀವಿ. ಸೊ ಅಲ್ಲಿ ಕಳಿಸಿದಾಗ ನಾವು ಇದು ಪೋಲಿಯೋಯಿಂದ ಬಂದಿದೆಯೋ ಇಲ್ವೋ ಅಂತ.
ಹ್ಮ್.
ನಾವು ನಿರ್ಮೂಲನೆ ಮಾಡಿದ್ದೀವಿ ಅಂತ ಅನ್ಬೇಕು ಅಂದರೆ ನಮ್ಮಲ್ಲಿ ಕೇಸ್ ಇಲ್ಲ ಅಂತ ನಾವು ಪ್ರೂವ್ ಮಾಡಬೇಕು.
ಹ್ಮ್.
ಪ್ರೂವ್ ಮಾಡಬೇಕು ಅಂದರೆ ಯಾವುದೇ ಮಗುವಿಗೆ ಎಲ್ಲರ ವೀಕ್ನೆಸ್ ಇತ್ತು, ಪ್ಯಾರಾಲಿಸಿಸ್ ಆಗಿತ್ತು ಅಂದರೆ ಅದನ್ನು ಟೆಸ್ಟ್ ಮಾಡಿ, ಮಲನ ಪರೀಕ್ಷೆ ಮಾಡಿ ವೈರಸ್ ಕಾರಣದಿಂದಲ್ಲ ಅಂತ ನಾವು ಪ್ರೂವ್ ಮಾಡಬೇಕು.
ಹ್ಮ್. ಹ್ಮ್.
ಸೊ ಕಣ್ಗಾವಲು ತುಂಬ ಇಂಪಾರ್ಟೆಂಟು.
ಹ್ಮ್.
ಅದೇ ಥರ ನಾವು ಮೀಸಲ್ಸ್ ರುಬೆಲಾನ ನಿರ್ಮೂಲನೆ ಮಾಡಬೇಕು ಅಂತ ಭಾರತ ಸರ್ಕಾರದ ಒಂದು ಧ್ಯೇಯ ಆಗಿದೆ.
ಹ್ಮ್.
ಇದ್ರ ಪ್ರಕಾರ ನಾವು ಯಾವುದೇ ಮಕ್ಕಳಲ್ಲಿ ಜ್ವರ ಮತ್ತು ರ್ಯಾಷಸ್ ಅಂತ ಹೇಳ್ತೀವಿ, ದದ್ದುಗಳು ಅಂತ ಏನು ಹೇಳ್ತೀವಿ, ಗಂದೆ ಬಂದ ಮಕ್ಕಳುಗಳಿಗೆಲ್ಲರಿಗೂ ನಾವು ಮಕ್ಕಳು ಮಗುವಿನ ಸ್ಯಾಂಪಲ್ಸನ್ನು ತಗೊಂಡು ನಾವು ಬ್ಯಾಂಗ್ಳೂರಿಗೆ ಕಳಿಸಿ ಟೆಸ್ಟ್ ಮಾಡಿಸ್ತಾ ಇದ್ದೀವಿ.
ಹ್ಮ್. ದದ್ದುಗಳು ಅಂತೀವಲ್ಲ, ಗಂದೆ ಅಂತೀವಿ. ಹ್ಮ್. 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 ಅಂದರೆ ಅದು ವೈರಸ್ ರೋಗನೇನಾ?
ಸೊ ವೈರಸ್ ಅದನ್ನು.
ಹಾಂ.
ಸೊ ನಾವು ಕಳೆದ ವರ್ಷದಿಂದ ಇಲ್ಲಿ ತನಕ 60 ಸ್ಯಾಂಪಲ್ಗಳನ್ನು ನಾವು ಕಳಿಸಿದ್ದೇವೆ.
ಹ್ಮ್.
ಇದರಲ್ಲಿ 4 ನಮಗೆ ಪಾಸಿಟಿವ್ ಮೀಸಲ್ಸಿಗೆ ಬಂದಿದೆ, ಅಂದರೆ ದಡಾರಕ್ಕೆ 4 ಪಾಸಿಟಿವ್ ಬಂದಿದೆ, ರುಬೆಲಾಕ್ಕೆ 1 ಬಂದಿದೆ, ಇನ್ನು ಮಿಕ್ಕಿದ್ದವೆಲ್ಲವೂ ನೆಗೆಟಿವ್ ಬಂದಿದೆ.
ಹ್ಮ್.
NMNR rate ಅಂತ ಹೇಳ್ತೀವಿ ನಾವು.
ಹ್ಮ್.
ಇದು 2%ಕ್ಕಿಂತ ಜಾಸ್ತಿ ಇರಬೇಕು, ನಮ್ಮ 11ಕ್ಕಿಂತ ಜಾಸ್ತಿ ಇದೆ.
ಹ್ಮ್.
ಆದರೂ ಸಹ ನಾವು ಈ 4 ಮಕ್ಕಳಿಗೆ ಏಕೆ ಬಂತು ಅನ್ನೋದನ್ನು ನಾವು ಕಂಡುಹಿಡಿಬೇಕಾಗತ್ತೆ.
ಹ್ಮ್.
ನೀವು ಸರ್ವಿಲೆನ್ಸ್ ಪ್ರಕಾರ, ಕಣ್ಗಾವಲು ಪ್ರಕಾರ ನಾವು ಅಲ್ಲಿ ಸರ್ವೆ ಮಾಡಿದಾಗ ನಾವು ಅವ್ರಿಗೆ ವ್ಯಾಕ್ಸಿನ್ ತಗೊಂಡಿದ್ರ, ಅಕ್ಕಪಕ್ಕ ಮಕ್ಕಳುಗಳಿಗಾಗಿದೆಯಾ, ಶಾಲೆಗಳಲ್ಲಿ ಮಕ್ಳಿಗೆ ವ್ಯಾಕ್ಸಿನ್ ಆಗಿದೆ, ಇವೆಲ್ಲ ನೋಡಬೇಕಾಗತ್ತೆ ನಾವು.
ಹ್ಮ್. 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 ಇದು ಮುಖ್ಯವಾಗಿ ಈ ಮೀಸಲ್ಸ್ ಮತ್ತು ರುಬೆಲ್ಲ, ಅಂದರೆ ದಡಾರ ಅಂತೀವಲ್ಲ, ದಡಾರ ಮತ್ತು ರುಬೆಲ್ಲ ಅಂತ.
ಹೌದು, ದಡಾರ. ಹೌದು
ಇದು ಕೂಡ ಎರಡು ವೈರಸ್ ಕಾಯಿಲೆಗಳೇ.
ಹೌದು ಹೌದು,
ಹಾಂ. ಇನ್ನು ಬಾಲಕ್ಷಯ ಅಂತ, ಅದು ಮಕ್ಕಳಿಗೇ ಕ್ಷಯರೋಗ ಬರೋ ಸಾಧ್ಯತೆ ಇರುತ್ತೆ.
ಖಂಡಿತವಾಗಿಯೂ.
ಹ್ಮ್.
ಈ BCG vaccine ಅಂತೇನು ಹುಟ್ಟಿದ 1 ವರ್ಷದೊಳಗೆ ಕೊಡಬೇಕು ಅಂತೀವಿ.
ಹ್ಮ್.
ನಾರ್ಮಲಿ ಆರೋಗ್ಯಕರವಾಗಿದ್ದ ಮಕ್ಕಳಿಗೆ ಹುಟ್ಟಿದ ದಿನನೇ ಕೊಡ್ತಾ ಇರೋದು.
ಹ್ಮ್.
ಇದರಿಂದ ನಾವು ಕ್ಷಯ
ಅಂದರೆ ಇದು ತಾಯಿಯಿಂದನೇ ಬರ್ಬೋದು ಅಂತೀರಾ ಮಗುವಿಗೆ?
ಅದು ಬರ್ಬೋದು, ಬಟ್ ಆ್ಯಸ್ ಸಚ್ ಅವ್ರಿಗೆ ವಯಸ್ಸು ಮುಂದೆ ಹೋಗ್ತಾನೂ ಬರ್ಬೋದು, ಅದು ತಗಲ್ಬೋದು ಅಂತ ಅಂದ್ಬಿಟ್ಟು.
ಸೋಂಕು ತಗುಲ್ಬೋದು ಅಂತೀರ? ಹ್ಮ್.
ಈ BCG ಕೊಡೋದ್ರಿಂದ ನಾವು ಖಂಡಿತವಾಗ್ಲಿ ಕ್ಷಯ ಬರೋದಿಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಎಷ್ಟು ವರ್ಷದವರೆಗೂ ರಕ್ಷಣೆ ಕೊಡ್ಬೋದು ಮಕ್ಕಳಿಗೆ?
ನಮಗೆ ಮುಖ್ಯವಾಗಿ ಕ್ಷಯರೋಗ ಬಾಲ್ಯದಲ್ಲಿ ಬಂದಾಗ, ಸಾಮಾನ್ಯವಾಗಿ ಬಂದಾಗ ತೀವ್ರತರವಾಗಿ ಬರುತ್ತೆ.
ಹ್ಮ್. ಅಂದರೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ ಅವಾಗ.
ಅಂದರೆ ಇರೋದ್ರಿಂದ ಅವ್ರಿಗೆ ಬ್ರೈನಿಗೆ ಅಟ್ಯಾಕ್ ಆಗೋದು, ಅಬ್ಡಮನ್ಗೆ ಅಟ್ಯಾಕ್ ಆಗೋದು, ಈ ಥರ ಸಿವಿಯರ್.
ಹ್ಮ್. ಹ್ಮ್.
ಸೊ ತೀವ್ರತರವಾದ ಬಾಲಕ್ಷಯವನ್ನು ಪ್ರೊಟೆಕ್ಟ್ ಮಾಡಲು ನಾವು ಈ ಲಸಿಕೆಯನ್ನು ಕೊಡ್ತೇವೆ.
ಅಂದರೆ ಇದು ಬ್ಯಾಕ್ಟೀರಿಯಾ ರೋಗ ಇದು.
ಹೌದು ಹೌದು.
ಇನ್ನು ಗಂಟ್ಲು ಮಾರಿ ಅಥವಾ ಡಿಪ್ತೀರಿಯಾ ಬಂದಾಗ ಹೇಗಿರುತ್ತೆ ಲಕ್ಷಣಗಳು?
ಡಿಫ್ತೀರಿಯಾ ಬಂದಾಗ ಮಗುವಿಗೆ ಜ್ವರದಿಂದ ಶುರು ಆಗುತ್ತೆ.
ಹ್ಮ್.
ಅದಾದ ನಂತರ ಕೆಮ್ಮು, ನೆಗಡಿ ಇರುತ್ತೆ.
ಹ್ಮ್.
ಇದು ಕ್ಲಾಸಿಕಲ್ ಅಂತ ಅಂದರೆ ಬಾಯಿ ತೆಗ್ದು ನೋಡಿದಾಗ ಗಂಟ್ಲಲ್ಲಿ ವೈಟ್ ಪ್ಯಾಚ್ ಇರುತ್ತೆ, ಬಿಳಿ ಪ್ಯಾಚ್ ಇರುತ್ತೆ.
ಹಾಂ ಹಾಂ ಹಾಂ. ಹ್ಮ್.
ಅದನ್ನೇನಾರ ಮುಟ್ಟಕ್ಕೆ ಹೋದಾಗ ತೀವ್ರವಾದ ರಕ್ತಸ್ರಾವ ಆಗ್ತದೆ.
ಹ್ಮ್.
ಆಮೇಲೆ ಡಿಫ್ತೀರಿಯಾ ಬಂದಾಗ ಅದು ತುಂಬ ತೀವ್ರತರವಾದ ಕಾಯಿಲೆ. ಅದು ಬಂದ ತಕ್ಷಣ ಅದಕ್ಕೆ ಇಮ್ಯುನೋಗ್ಲೋಬುಲಿನ್ಸ್ ಎಲ್ಲ ಕೊಡಬೇಕಾಗತ್ತೆ.
ಹ್ಮ್
ಬಟ್ ಮಾರ್ಟಾಲಿಟಿ ರೇಟ್ ತುಂಬ, ಅಂದರೆ ಸಿವಿಯಾರಿಟಿ ತುಂಬ ಆಗುತ್ತೆ.
ಹ್ಮ್
ಇದರಿಂದ ಹೃದಯಕ್ಕೆ, ಲಂಗ್ಸ್ಗೆ ಅಥವಾ ಬ್ರೈನ್ಗೆ ಎಫೆಕ್ಟ್ ಆಗಿ ಸಾವು ಒಪ್ಪುವ ಸಂದರ್ಭ ಇರುತ್ತದೆ.
ಹ್ಮ್ ಅಂದರೆ ಗಂಟ್ಲಿಂದ ಪ್ರಾರಂಭ ಆಗುತ್ತೆ ಇದು.
ಹೌದು, ಖಂಡಿತ ಖಂಡಿತ ಇದೆ ಇದೆ ಇದೆ.
ಅಂದರೆ ಇದು ಬ್ಯಾಕ್ಟೀರಿಯಾ ರೋಗನೇ, ಇದಕ್ಕೂ ಕೂಡ ಲಸಿಕೆಯನ್ನು ಹಾಕಲಾಗುತ್ತೆ. ಇನ್ನು ಧನುರ್ವಾಯು ಅಂತ ಕೇಳ್ತಾ ಇರ್ತೀವಿ, ಟೆಟಾನಸ್ ಅಂತ.
ಟೆಟನಸ್ ಅಂತ ಏನು ಹೇಳ್ತೀವಿ, ಇದು ಅಷ್ಟೇ.
ಹಾಂ ಹ್ಞೂ
ಇದು ಟೆಟನಸ್ ಬಂದಿದ್ದ ರೋಗಿಗಳಲ್ಲಿ ತೀವ್ರತರವಾಗಿ ಬರುತ್ತೆ ಇದು. ಅದಕ್ಕೋಸ್ಕರ ಯಾವುದೇ ಒಂದು ನಾವು ಪ್ರೈಮರಿ ಇಮ್ಯುನೈಸೇಷನ್ ಆದಮೇಲೂ ಸಾಮಾನ್ಯವಾಗಿ ಜನರಲ್ಲಿ ಈಗ ಅರಿವಿದೆ ಇದ್ರ ಬಗ್ಗೆ.
ಹ್ಞೂ
ಯಾರು ಬಿದ್ದರೆ, ಆಕ್ಸಿಡೆಂಟ್ ಆದರೆ TT ಕೊಡಿ ಸರ್ ಅಂತ ಬಂದು ಅವರೇ ಕೇಳ್ಕೊತಾರೆ ಈಗ.
ಹಾಂ ಹ್ಞೂ
ಸೊ ಆ ಥರ ಇರೋದ್ರಿಂದ ನಾವು, ಯಾಕೆಂದರೆ ಒಮ್ಮೆ ರೋಗ ಬಂತು ಅಂದರೆ ಅದು ತುಂಬ ಕಷ್ಟ ಅದು ಟ್ರೀಟ್ ಮಾಡೋದು.
ಹ್ಞೂ ಹ್ಞೂ
ಆದ್ದರಿಂದ TTಯನ್ನು ನಾವು ಕೊಡ್ತೇವೆ.
ಹಾಂ
ಪ್ರೈಮರಿ ಇಮ್ಯುನೈಸೇಷನ್ ಅಂತ ಏನು ಹೇಳ್ತೀವಿ ನಾವು, ಈಗ ಯೂನಿವರ್ಸಲ್ ಪ್ರೋಗ್ರಾಮಲ್ಲಿ ನಾವು 16 ವರ್ಷದ ತನಕನೂ TT ಕೊಟ್ಟಿರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಸೊ ಆದ್ದರಿಂದ ನಮ್ಮಲ್ಲಿ ಹೆಚ್ಚಿಗೆ ಪ್ರಕರಣಗಳು ಕಂಡು ಬರ್ತಾ ಇಲ್ಲ.
ಹ್ಞೂ
ಆದರೂ ಸಹ 5-6 ವರ್ಷದ ನಂತರ ಏನಾರ ತೀವ್ರತರವಾದ ಆಕ್ಸಿಡೆಂಟ್ ಆದಾಗ ಮಣ್ಣು ಅಂಟ್ಕೊಳ್ಳೋದು ಅಥವಾ ರಸ್ಟಾದ ಕಬ್ಬಿಣ ಚುಚ್ಕೊಳ್ಳೋದು ಈ ಥರ ಏನಾರ ಆದರೆ ಅವರು ಬೂಸ್ಟರ್ ಡೋಸನ್ನು ತೆಗೆದುಕೊಳ್ಳೋದು.
ಹ್ಞೂ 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 ಅಂದರೆ ಲಸಿಕೆ ತಗೊಳ್ಳಿಲ್ಲ ಅಂದರೆ ಏನಾಗ್ಬೋದು ಅಂತೀರಿ?
ಅದೇ ಟೆಟನಸ್ ರೋಗ ಬರುತ್ತೆ. ಇದು ಮೇನ್ಲಿ ಇದು ನಮ್ಮ ನರ ಸಿಸ್ಟಮನ್ನು ಎಫೆಕ್ಟ್ ಮಾಡಿಬಿಟ್ಟು ಅದು ಮಾಡಿ ದುರ್ಬಲ ಮಾಡಿ ಕೆಲಸ ಮಾಡ್ದಂಗೆ ಮಾಡಿ ಅದನ್ನು ನಿಲ್ಲಿಸ್ಬಿಟ್ಟು ಮಗು ಅಥವಾ ಮನುಷ್ಯ ಸಾವನ್ನಪ್ತಾನೆ.
ಓಹೋ, ದುರ್ಬಲ ಮಾಡುತ್ತೆ. ಓಹೋ, ಅಷ್ಟರ ಮಟ್ಟಿಗೆ ತೀವ್ರವಾದಂಥ, ಅಂದರೆ ಇದು ಕೂಡ ಬ್ಯಾಕ್ಟೀರಿಯಾ ಕಾಯಿಲೆ.
ಹೌದು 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 ಹೌದು
ಇನ್ನು ಹೆಪಟೈಟಿಸ್ ಬಿ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತೇ ಇದೆ, ಯಾಕೆಂದರೆ ಕಾಮಾಲೆ ರೋಗ ಅಂತ. ಮತ್ತು ಇದರಲ್ಲಿ ಬೇರೆ ಬೇರೆ ವಿಧಗಳು ಕೂಡ ಇದ್ದಾವೆ.
ಹೌದು, ಖಂಡಿತ. ಹೆಪಟೈಟಿಸ್ A, B, C ಅಂತ ಹೇಳ್ತಾರೆ, ಸಿ ಇನ್ನು ಈನು ಅಂತ ಹೇಳ್ತಾರೆ.
ಹ್ಞೂ
ಸೊ ಹೆಪಟೈಟಿಸ್ ಬಿ ಬಗ್ಗೆ ಯಾಕೆ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ, ಒತ್ತು ಕೊಡ್ತೀವಿ ಅಂದರೆ, ಲಿವರ್ದು ನಾವೇನು ಹೇಳ್ತೀವಿ, ಪಿತ್ತಜನಕಾಂಗದ ಒಂದು ಕ್ಯಾನ್ಸರ್ ಬರುವ ಸಾಧ್ಯತೆ ಜಾಸ್ತಿ ಇರುತ್ತೆ.
ಹೆಚ್ಚು ಒತ್ತು ಕೊಡ್ತಾ ಇದ್ದಾರೆ. ಹ್ಞೂ ಪಿತ್ತಜನಕಾಂಗ. ಹ್ಞೂ ಹ್ಞೂ
ಆಮೇಲೆ ಹೆಪಟೈಟಿಸ್ ಬಿ ಬಂದಂಥ ವ್ಯಕ್ತಿ ಲೈಫ್ ಪೂರ್ತಿ ಪಾಸಿಟಿವ್ ಆಗಿರ್ತಾರೆ.
ಹಾಂ ಹಾಂ, ಅದಕ್ಕೂ ವಾಸಿ ಆಗಲ್ಲ, ಇದು.
ಆಗೋದಿಲ್ಲ, ಅದು ವಾಸಿ ಪೂರ್ತಿ ಆಗೋದಿಲ್ಲ.
ಹಾಂ ಹಾಂ,
ಆಮೇಲೆ ಅವರು ವೈರಸ್ಸನ್ನು ತಮ್ಮ ದೇಹದಲ್ಲಿ ಇಟ್ಕೊಂಡಿರ್ತಾರೆ, ಹರಡುವ ಸಾಧ್ಯತೆಯೂ ಜಾಸ್ತಿ ಇರುತ್ತೆ.
ಬೇರೆಯವ್ರಿಗೂ ಹರಡತ್ಬೋದಾ? ಹ್ಞೂ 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 ಅಂಗಾಂಗ.
ಇದು ದೇಹದ ದ್ರವಗಳು ಎಕ್ಸ್ಚೇಂಜ್ ಆದಾಗ ಇದು ಬರುವಂಥ ಕಾಯಿಲೆ.
ಹ್ಞೂ ಹ್ಞೂ
ಸೊ ಇದನ್ನು ನಾವು ಮಕ್ಕಳಲ್ಲೇ ಕೊಟ್ಬಿಟ್ರೆ ಅವ್ರಿಗೆ ಮುಂದೆ ಅದು ಪ್ರೊಟೆಕ್ಷನ್ ಇದ್ದಾಗ ಇದು 98% ಪ್ರೊಟೆಕ್ಷನ್ ಕೊಡ್ತದೆ ಮನುಷ್ಯನಿಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಇದು ಹಾಗೆ ಬಿಟ್ಬಿಟ್ರೆ ಲೈಫ್ ಲಾಂಗ್ ಕ್ಯಾರಿಯರ್ಸ್ ಇರ್ತಾರೆ. ಆಮೇಲೆ ಲಿವರ್ ಕ್ಯಾನ್ಸರು, ಹೆಪಟೋಸೆಲ್ಯುಲರ್ ಕಾರ್ಸಿನೋಮಾ ಅಂತ ಏನು ಹೇಳ್ತೀವಿ, ಅದು ಬರುವ ಸಾಧ್ಯತೆ ತೀವ್ರವಾಗಿರುತ್ತೆ.
ಹ್ಞೂ ಹ್ಞೂ
ಆಮೇಲೆ ಅದು ತುಂಬ ತೀವ್ರತರವಾದ ಕಾಯಿಲೆ ಆಗಿರೋದ್ರಿಂದ ಅದು ಟ್ರೀಟ್ಮೆಂಟನ್ನು ಸಹ ಕಷ್ಟ ಆಗ್ತದೆ.
ಹ್ಞೂ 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 ಇನ್ನು ಇನ್ಫ್ಲೂಯೆನ್ಸಾ ಅಂತ ಹೇಳಿರ್ತಾವು, ಅಂದರೆ ವಿಷಮಶೀತ ಜ್ವರ ಅಂತ ನಾವು, ಇದು ಈ ಮಕ್ಕಳಲ್ಲಿ ಯಾವ ರೀತಿ ಬರುತ್ತೆ ಅಂತ?
ಇದು ಸಾಮಾನ್ಯವಾಗಿ ಬೇರೆ ಬೇರೆ ವೈರಸ್ಗಳು ಕಾರಣಗಳಿರುತ್ತೆ.
ಹ್ಞೂ
ಅದೇ ಥರ ಬ್ಯಾಕ್ಟೀರಿಯಾನೂ ಇರುತ್ತೆ. ನಾವೇನು ನ್ಯೂಮೋಕೋಕಲ್ ಕಾಂಜುಗೇಟಿವ್ ವ್ಯಾಕ್ಸಿನ್ ಕೊಡ್ತೀವಿ, that is a bacterial infection.
ಹ್ಞೂ ಹ್ಞೂ
ನಾವು HIB ಕೊಡೋದು ವೈರಸ್ ಇನ್ಫೆಕ್ಷನ್ನಿಗೆ.
ಹ್ಞೂ
ಸೊ ನಾವು ನೋಡಿದಾಗ ಯಾವ ವೈರಸ್ಸಿಂದ ಮಕ್ಕಳಿಗೆ ಶ್ವಾಸಕೋಶದ ತೊಂದರೆ ಆಗಿ ಸಾವನ್ನಪ್ತವೆ.
ಹ್ಞೂ ಹ್ಞೂ
ಅವನ್ನ ನಾವು ನೋಡಿದಾಗ ಹಿಬ್ ವೈರಸ್ಸು, HIB virus ಅಂತ ಏನು ಹೇಳ್ತೀವಿ, ಆಮೇಲೆ ನ್ಯೂಮೋಕೋಕಲ್ ಬ್ಯಾಕ್ಟೀರಿಯಾ ಜಾಸ್ತಿ.
ಹ್ಮ್. ಹ್ಮ್ ಹ್ಮ್.
ಈ ಕಾರಣಗಳಿಂದ ನಮ್ಮಲ್ಲಿ ಇನ್ಫೆಂಟ್ ಡೆತ್ ಏನು ಹೇಳ್ತೀವಿ ನಾವು, 0 to 5 years ಮಕ್ಕಳು ಡೆತ್ ಏನು ಮರಣ ಹೆಚ್ಚಾಗ್ತಾ ಇದ್ರಿಂದ ಅದನ್ನು ತಡೆಗಟ್ಟಲು ನಾವು ಈ ಎರಡು ವ್ಯಾಕ್ಸಿನನ್ನು ಕೊಡ್ತೇವೆ.
ಶಿಶುಗಳ ಮರಣ. ಹ್ಮ್. ಹ್ಮ್.
ಇವು ಸಾಮಾನ್ಯವಾಗಿ ಮಕ್ಕಳಲ್ಲಿ ಜ್ವರದಿಂದ ಶುರುವಾಗುತ್ತೆ. ನಂತರ ತೀವ್ರತರವಾದ ಕೆಮ್ಮು, ನಿಮೋನಿಯಾದ ಲಕ್ಷಣಗಳಂತಂದರೆ ಉಸಿರಾಟದ ವೇಗ ಹೆಚ್ಚು, ಜ್ವರ ಇದ್ದೇ ಇರುತ್ತೆ, ಅದ್ರ ಜೊತೆಗೆ ಉಸಿರಾಟದ ವೇಗ ಹೆಚ್ಚು ಮಾಡೋದು, ಆಮೇಲೆ ಇನ್ಡ್ರಾಯಿಂಗ್ ಆಫ್ the chest ಅಂತ ಪಕ್ಕೆ ಸೆಳೆತ, ಆಮೇಲೆ ಹಾಲು ಕುಡಿಯದೇ ಇರೋದು, ಊಟ ಮಾಡದೇ ಇರೋದು, ಇವೆಲ್ಲ ಲಕ್ಷಣಗಳಿರುತ್ತೆ.
ಹ್ಮ್. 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 ಹಾಂ.
ಇದರಿಂದ ಪ್ರೊಟೆಕ್ಷನ್ ಮಾಡಬೇಕು ಅಂತ ಇವೆರಡು ಲಸಿಕೆಯನ್ನು ಕೊಡ್ತಿದ್ದೇವೆ ನಾವು.
ಇನ್ನು ಬೇದಿ ಅಂತೂ ಮಕ್ಕಳಿಗೆ ಬಹಳ ಕಂಟಕಪ್ರಾಯ ಅಂತ ಹೇಳ್ಬೋದು. ಈ ಅತಿಸಾರ ಬೇದಿ ಇನ್ನೂ ತೊಂದರೆ ಆಗುತ್ತೆ. ಇದು ವೈರಸ್ನಿಂದ ಬರುವಂಥ ಕಾಯಿಲೆ.
ಸಾಮಾನ್ಯವಾಗಿ ನಾನಾ ಕಾರಣಗಳಿಂದ ಅತಿಸಾರ ಭೇದಿ ಆಗ್ಬೋದು. ಅದು ವೈರಸ್ ಇರ್ಬೋದು, ಬ್ಯಾಕ್ಟೀರಿಯಾ ಇರ್ಬೋದು, ಫುಡ್ ಇನ್ಫೆಕ್ಷನ್ ಇರ್ಬೋದು, ಅಥವಾ ಫುಡ್ ಪಾಯ್ಸನಿಂಗ್ ಇರ್ಬೋದು, ನಾನಾ ಕಾರಣ.
ಹ್ಮ್. ಆಹಾರ ನಂಜಾಗದು. ಹ್ಮ್.
ಸೊ ಕಳೆದ ಸುಮಾರು ವರ್ಷಗಳಿಂದ ಅಧ್ಯಯನ ಮಾಡಿದಾಗ ಭಾರತ ದೇಶದಲ್ಲಿ ಅತಿಸಾರ ಭೇದಿಯಿಂದ ಸಾಯಲ್ಪಡುವ ಮಕ್ಕಳ ಸಂಖ್ಯೆ ರೋಟಾ ವೈರಸ್ಸಿಂದ ಅತಿ ಹೆಚ್ಚು ಇರುವುದರಿಂದ ರೋಟಾ ವೈರಸ್ದು ನಾವು ವ್ಯಾಕ್ಸಿನನ್ನು ಕೊಟ್ಟಾಗ ರೋಟಾ ವೈರಸ್ಸಿನಿಂದ ಬರುವಂತಹ ಅತಿಸಾರ ಭೇದಿಯನ್ನು ಮಾತ್ರ ನಾವು ತಡೆಗಟ್ಟಬಹುದು.
ಹ್ಮ್. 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 ಹ್ಮ್.
ಸಾಮಾನ್ಯವಾಗಿ ಮಕ್ಕಳಲ್ಲಿ ಅಜೀರ್ಣ ಆದಾಗ್ಲೂ ಸಹ ಒಂದೊಂದ್ಸಲಿ ಆಗುತ್ತೆ.
ಹ್ಮ್.
ನಾವು ಅತಿಸಾರ ಭೇದಿ ಆದಾಗ ತುಂಬ ಮುಖ್ಯವಾದದ್ದು, ನಾವು ಇದಕ್ಕೂ ಒಂದು ಕಾರ್ಯಕ್ರಮನ ನಾವು ಭಾರತ ಸರ್ಕಾರದಿಂದ ಹಮ್ಮಿಕೊಂಡಿದ್ದಾರೆ.
ಹ್ಮ್.
ಅದರಲ್ಲಿ ನಾವು ORS ಅಂತ, ಓರಲ್ ರಿಹೈಡ್ರೇಷನ್ ಸಾಲ್ಟ್ ಅಂತ ಏನು ಕೊಡ್ತೀವಿ, ಅದ್ರ ಜೊತೆಗೆ ಜಿಂಕ್ ಸಲ್ಫೇಟ್ ಮಾತ್ರೆಯನ್ನು ಕೊಡ್ತೇವೆ. ಇದು ಸಾಮಾನ್ಯವಾದ ಸಣ್ಣ ಪ್ರಮಾಣದ ಅಥವಾ ಮಕ್ಕಳಿಗೆ ಹೆಚ್ಚಿಗೆ ತೊಂದರೆ ಆಗೋದು ನಿರ್ಲಜ್ಜೀಕರಣದಿಂದ, ಡಿಹೈಡ್ರೇಷನ್ನಿಂದ.
ಹ್ಮ್. ಹ್ಮ್.
ಸೊ ಅದನ್ನು ತಡೆಗಟ್ಟಲು ನಾವು ಆಶಾ ಕಾರ್ಯಕರ್ತರು, ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಆರೋಗ್ಯ ಕಾರ್ಯಕರ್ತರು ಪ್ರತಿ ಸಲ ಮನೆಗೆ ಭೇಟಿ ಮಾಡಿದಾಗಲೂ ಸಹ ಇದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್. ಹ್ಮ್.
ಭೇದಿ ಆಯಿತು ಅಂದರೆ ಅಥವಾ ಅಂತ ಆದರೆ ಏನು ಮಾಡಬೇಕು, ನೀರು ಹೆಂಗೆ ಕುಡಿಸ್ಬೇಕು, ಎಷ್ಟು ಕುಡಿಸ್ಬೇಕು ಅಂತ.
ಹ್ಮ್. ಹ್ಮ್. ಹ್ಮ್.
ಸೊ ಇದನ್ನು ತಡೆಗಟ್ಟ.
ಹ್ಮ್. ORS ದ್ರಾವಣವನ್ನು ತಯಾರಿಸಿನೂ ಕೊಡ್ತಾ ಇರ್ತಾರೆ.
IDCF ಅಂತ ಒಂದು ಕಾರ್ಯಕ್ರಮ ಉಂಟು, ಇಂಟೆನ್ಸಿಫೈಡ್ ಡಯರಿಯಾ ಕಂಟ್ರೋಲ್ ಫೋರ್ಟ್ನೈಟ್ ಅಂತ ವರ್ಷಕ್ಕೊಮ್ಮೆ ಮಾಡ್ತೇವೆ ಅದನ್ನು.
ಹಾಂ.
ಸೊ ಇದರಲ್ಲಿ ಏನು ಅಂತ ಅಂದರೆ ನಾವು 0 to 5 years ಇರುವ ಎಲ್ಲ ಮಕ್ಕಳ ಮನೆಗೆ ಭೇಟಿ ಮಾಡಿ, ಆಮೇಲೆ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲೂ ಸಹ ನಾವು ಇದ್ರ ಬಗ್ಗೆ ನಿರ್ಲೀಜೀಕರಣ ತಡೆಗಟ್ಟುವ ಹೇಗೆ ಅನ್ನೋದ್ರ ಬಗ್ಗೆ ನಾವು ಜನರಿಗೆ ಮಾಹಿತಿ ಕೊಡ್ತೇವೆ.
ಹ್ಮ್. ನಿರ್ಜಲೀಕರಣ. ಹ್ಮ್. ಅಂದರೆ ನಮ್ಮ ದೇಹದಿಂದ ನೀರು ಹೊರಗಡೆ ಹೋಗುವಂಥದ್ದು, ಅದನ್ನು ತಡಿಬೇಕು.
ಹೌದು, ಅದರಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಮಾಹಿತಿಯನ್ನು ಕೊಡ್ತೇವೆ. ಅದನ್ನು ತಡೆಗಟ್ಟೋದು ಹೇಗೆ, ORSನ್ನು ನಾವು ಪ್ರತಿ 0 to 5 years ಇರೋ ಮಕ್ಕಳಿಗೆ ಪ್ರತಿ ಮನೆಗೆ ಎರಡೆರಡು ಪ್ಯಾಕೆಟನ್ನು ಕೊಟ್ಟು, ಆಮೇಲೆ ನಮ್ಮ ಆಶಾ ಅವ್ರ ಹತ್ರನೂ ಅದಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂಥ ಸಮಯದಲ್ಲಿ ಫಸ್ಟ್ ಏಡ್ ಹೇಗೆ, ಎಷ್ಟು ಕುಡಿಸ್ಬೇಕು, ಹೇಗೆ ತಯಾರು ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೇವೆ.
ಹ್ಮ್.
ಮತ್ತು ಮೆದುಳು ಜ್ವರನೂ ಬರೋ ಸಾಧ್ಯತೆ ಏನಿರುತ್ತೆ?
ಖಂಡಿತವಾಗಿ ಇದು ಜಾಪನೀಸ್ ಎನ್ಕೆಫಲೈಟಿಸ್ ಅಂತಾರೆ. ಇದರಲ್ಲೂ ನಾನಾ ಥರ ಇದೆ, ವೈರಲ್ಲು, ಬ್ಯಾಕ್ಟೀರಿಯಲ್ ಎಲ್ಲ. ಸಾಮಾನ್ಯವಾಗಿ JE vaccine ನಮ್ಮ ಕರ್ನಾಟಕದಲ್ಲಿ ಎಂಡಮಿಕ್ ಆದಂಥ ಎಲ್ಲಿ ಇದೆ ಅಂಥ ಜಾಗದಲ್ಲಿ ಮಾತ್ರ ಕೊಡ್ತಾರೆ. ಅದು ಸೊಳ್ಳೆಯಿಂದ, ಹಂದಿಯಿಂದ ಸೊಳ್ಳೆ, ಸೊಳ್ಳೆಯಿಂದ ಮನುಷ್ಯಗೆ ಹರಡುವಂಥ ರೋಗ ಅದು. ಸೊ ನಮ್ಮ ಕೊಡಗಿನಲ್ಲಿ ಇದು ಇಲ್ದಿರೋ ಕಾರಣ ನಾವು ಇದನ್ನು ಇಲ್ಲಿ ಕೊಡ್ತಾ ಇಲ್ಲ. ಎಲ್ಲೆಲ್ಲಿದೆ ನಾರ್ತನ್ ಕರ್ನಾಟಕದಲ್ಲಿ, ಮಂಗಳೂರು, ಮಂಡ್ಯ ಇಲ್ಲೆಲ್ಲ ಕೊಡ್ತಾರೆ.
ಎಲ್ಲೆಲ್ಲಿ ನೀರು ನಿಲ್ಲುತ್ತೆ, ಸೊಳ್ಳೆಗಳು ಜಾಸ್ತಿ ಬೆಳೀತವೆ ಅಂತ ಕಡೆ ಕೊಡಗಿನಲ್ಲಿ ನೀರು ಬಸ್ದೋಗ್ಬಿಡುತ್ತೆ, ನಿಲ್ಲದೆ ಇಲ್ಲಿ ಕಡಿಮೆ ಅಂತ ಹೇಳ್ಬೋದು.
ಆ ಪರ್ಟಿಕ್ಯುಲರ್ ಬ್ರೀಡಿಂಗ್ಸ್. ಹ್ಞೂ ಹ್ಞೂ ಹೌದು ಹೌದು.
ಹಾಗಾಗಿ ಇಲ್ಲಿ ಆ ಸಮಸ್ಯೆ ಇಲ್ಲ ಅಂತೀರಿ.
ಇಲ್ಲ ಇಲ್ಲ.
ಇನ್ನು ನಾಯಿ ಕೆಮ್ಮು ಅಂತ ಕೇಳ್ತಾ ಇರ್ತೀವಿ, ಇದು ಯಾವ ಒಂದು ರೋಗಾಣುವಿಂದ ಬರುತ್ತೆ ಅಂತೀರಿ?
ಹ್ಞೂ ಹ್ಞೂ ಇದು ಪರ್ಟುಸಿಸ್ ಅಂತ ಹೇಳ್ತೀವಿ ನಾವು. ಇದು ವೈರಲ್ ಇನ್ಫೆಕ್ಷನ್ನು. ಇದರಲ್ಲೂ ಸಹ ಮಗುವಿಗೆ ಕೆಮ್ಮು, ತೀವ್ರತರವಾದ ಕೆಮ್ಮು, ಅದಕ್ಕೆ ನಾಯಿ ಕೆಮ್ಮು ಅಂತ ಅಂತಾರೆ.
ಹ್ಮ್
ಜ್ವರದಿಂದ ಶುರುವಾಗಿ ಇದು 2-3 ದಿನ ಆದಮೇಲೆ ತೀವ್ರತರ ಕೆಮ್ಮಾಗ್ಬಿಟ್ಟು ಇದರಲ್ಲಿ ಹೆಂಗೆ ಅಂತ ಅಂದರೆ ಮಗುವಿಗೆ ಉಸಿರಾಟದ ತೊಂದರೆನೇ ಆಗುತ್ತೆ.
ಹ್ಮ್ ಹ್ಮ್ ಹೆಚ್ಚು ಕೆಮ್ಮಿ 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 ಶ್ವಾಸಕೋಶದ ಮೇಲೆ ಒತ್ತಡ ಬೀಳುತ್ತೆ.
ಕೆಮ್ಮಿ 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 ಅದು ಹೌದು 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 ಒತ್ತಡ ಬಂದು ಮಗು ಮೊದಲು ಚಿಕ್ಕ ವಯಸ್ಸಲ್ಲಿ ಬಂದಾಗ ಮಕ್ಕಳಿಗೆ ತಡ್ಕೊಳ್ಳೋವಂಥ ಶಕ್ತಿ ಇರಲ್ಲ, ಇದರಿಂದ ಇದಾಗುತ್ತೆ. ಅದಕ್ಕೆ ನಾವು ಪರ್ಟುಸಿಸ್ ವ್ಯಾಕ್ಸಿನ್ ಸಹ ಕೊಡ್ತೇವೆ.
ಹ್ಮ್ ಹ್ಮ್ ಅಂದರೆ ಮಕ್ಕಳಿಗೆ ಪ್ರಾರಂಭದಲ್ಲಿ ಎಷ್ಟು ಕಾಯಿಲೆಗಳು ಬರ್ತವೆ ಅಂತ ಅಂದರೆ ಈ ಒಂದು ಲಸಿಕೆ ಕಾರ್ಯಕ್ರಮ ಬಹಳ ಮುಖ್ಯ ಅಂತ ನಾವು ಹೇಳ್ಬೋದು.
ಖಂಡಿತವಾಗಿ,
ಆದ್ದರಿಂದ ತಂದೆ ತಾಯಂದಿರು ತಮ್ಮ ಮಕ್ಕಳಿಗೆ ಈ ಲಸಿಕೆಗಳನ್ನು ತಪ್ಪದಲ್ಲೇ ಹಾಕಿಸ್ಬೇಕು ಅಂತ ಹೇಳ್ಬೋದು.
ಖಂಡಿತ.
ಮತ್ತು ಎದೆಹಾಲು ಈ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಉಂಟು ಮಾಡೋದ್ರಲ್ಲಿ ಎಂಥ ಪಾತ್ರ ವಹಿಸುತ್ತೆ ಅಂತೀರಿ?
ಎದೆ ಹಾಲಿಗೆ ಬೇರೆ ಸಬ್ಸ್ಟಿಟ್ಯೂಟೇ ಇಲ್ಲ, ಪರ್ಯಾಯನೂ ಇಲ್ಲ.
ಪರ್ಯಾಯ ಇಲ್ಲ,
ಅದು ಮೊದಲನೆಯದು, ಫಸ್ಟು ಮಗು ಹುಟ್ಟಿ 1 ಗಂಟೆಯ ಒಳಗೆ ಎದೆ ಹಾಲನ್ನು ಕೊಡಿಸಿ ಅಂತ ಹೇಳ್ತಾರೆ. ಗಿಣ್ಣು ಹಾಲು ಅಂತಂತೀವಿ ನಾವು, ಕೊಲೆಸ್ಟ್ರಮ್ ಅಂತ ಏನು ಹೇಳ್ತೀವಿ, ಅದು ಅಮೃತಕ್ಕಿಂತ ಹೆಚ್ಚಿನ ಮಹತ್ವವುಳ್ಳದು.
ಹೌದು, ಕೊಲೆಸ್ಟ್ರಮ್ ಅಂತೀವಿ, ಮಿಗಿಲಾದ್ದು.
ಆದ್ದರಿಂದ ಎಲ್ಲರಿಗೂ ನಾವು ವಿನಂತಿಸ್ಕೊಳ್ಳೋದು, ದಯಮಾಡಿ ಮಗು ಹುಟ್ಟಿ 1 ಗಂಟೆಯೊಳಗೆ ಮೊದಲನೆಯದ ಬ್ರೆಸ್ಟ್ ಫೀಡಿಂಗ್ ಮಾಡಿ.
ಹ್ಮ್
ತಾಯಿಯ ಎದೆಹಾಲಲ್ಲಿರುವ ಪೌಷ್ಟಿಕಾಂಶ, ರೋಗ ನಿರೋಧಕ ಶಕ್ತಿಯನ್ನು ಯಾವುದೇ ಒಂದು ಪ್ರಾಡಕ್ಟಿಂದನೂ ನಾವು ತಯಾರಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ಆದ್ದರಿಂದ ಹೇಳ್ತಾರೆ ಎದೆ ಹಾಲು ಅಮೃತಕ್ಕೆ ಸಮಾನ ಅಂತ.
ಹ್ಮ್
ಸೊ ನಾವು ಇನ್ಫ್ಯಾಂಟ್ ಯಂಗ್ ಫೀಡಿಂಗ್ ಕಾರ್ಯಕ್ರಮ ಅಂತಲೂ ಮಾಡ್ತೇವೆ. ಆಶಾ ಕಾರ್ಯಕರ್ತರು ಮನೆ ಮನೆ ಭೇಟಿ ನೀಡಿ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ.
ಹ್ಮ್
ಮೊದಲು 6ನೇ ತಿಂಗಳು 6 ತನಕ ಎದೆ ಹಾಲು ಬಿಟ್ಟು ಬೇರೆ ಏನೂ ಕೊಡಬೇಡಿ ಅಂತ.
ಹ್ಮ್
6 ತಿಂಗಳಾದಮೇಲೆ ಅವರ ಲೋಕಲ್ ಪ್ರಾಕ್ಟೀಸಸ್ ಪ್ರಕಾರ ನಿಧಾನವಾಗಿ ಶುರು ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ನೀರನ್ನು ಅಂದರೆ ಮೊದಲ 6 ತಿಂಗಳು ನೀರಿನ ಅವಶ್ಯಕತೆ ಕೂಡ ಇರಲ್ಲ ಮಗುವಿಗೆ.
ಇರೋದಿಲ್ಲ. ಹಾಲು ಹೆಂಗಿದೆ ಅಂದರೆ ಅದರಲ್ಲಿ ಎಲ್ಲ ಥರದ ಪೌಷ್ಟಿಕಾಂಶನೂ ಇರುತ್ತೆ, ನೀರು ಇರುತ್ತೆ, ಪ್ರತಿಯೊಂದು ಇರೋದ್ರಿಂದ ಎದೆ ಹಾಲೇ ಸಾಕು ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್. ಈ ಸಂದರ್ಭದಲ್ಲಿ ನಮ್ಮ ಈ ಪೋಷಕರಿಗೆ, ತಂದೆ ತಾಯಿಗಳಿಗೆ ತಾವು ಏನೇ ಹೇಳೋದಕ್ಕೆ ಬಯಸ್ತೀರಾ ನಮ್ಮ ಮಾಧ್ಯಮದ ಮೂಲಕ?
ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಹೇಳೋದು ಅಂದರೆ ನಮ್ಮ ಮಕ್ಕಳಿಗೆ ಕೊಡಿಸಿ, ಬೇರೆಯವ್ರ ಮಕ್ಳಿಗೂ ಕೊಡಿಸಿ ಅಂತ ಕೇಳ್ಕೊತೀವಿ.
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ ಅಂದರೆ ನನ್ನ ಮಗುಗೆ ವ್ಯಾಕ್ಸಿನೇಷನ್ ಆಗಿದೆ, ನನ್ನ ಮಗುಗೆ ಲಸಿಕೆ ಆಗಿದೆ, ಸಾಕಪ್ಪ, ಅದು ಹಂಗಾಗೋದಿಲ್ಲ. ನಾವು ಸಮುದಾಯದಲ್ಲಿ 100 ಜನಕ್ಕೆ 100 ಪಟ್ಟು ಕೊಟ್ಟರೆ ಮಾತ್ರ ನಮ್ಮ ಮಗುನೂ ಸೇಫ್ ಆಗಿರುತ್ತೆ. ಲಸಿಕೆ ತಗೊಂಡಂತಹ 100 ಮಕ್ಕಳು, ಫಾರ್ ಎಕ್ಸಾಂಪಲ್ 100 ಮಕ್ಕಳು ನಾವು ಲಸಿಕೆ ಕೊಟ್ಟಿದ್ರೆ 100 ಜನಕ್ಕೂ ರೋಗ ನಿರೋಧಕ ಶಕ್ತಿ ಬಂದಿರುತ್ತೆ ಅಂತ ಗೊತ್ತಿರೋದಿಲ್ಲ. ನಾನಾ ಕಾರಣಗಳಿರುತ್ತೆ, ಅವ್ರ ದೇಹ ರಚನೆ ಇರ್ಬೋದು, ಏನಕ್ಕಾರ ಟ್ರೀಟ್ಮೆಂಟ್ ತಗೋತಾ ಇರ್ಬೋದು, ಮತ್ತೊಂದು ಕಾರಣದಿಂದ ಅದು ಡೆವಲಪ್ ಆಗದೆ ಇರ್ಬೋದು. ನಾನು ಲಸಿಕೆ ಕೊಟ್ಟಿದ್ದೀನಿ, ನನ್ನ ಮಗು ಸೇಫ್ ಅಂತ ಅಂದ್ಕೊಂಡು ಪಕ್ಕದ ಮನೆಯವ್ರು ಏನಾರ ಆಗಲಿ ಅಥವಾ ನಮಗೆ ಕಾರ್ಮಿಕರು ಬರೋರ್ಗೆ ಏನಾರ ಆಗಲಿ ಅಂತ ಸುಮ್ಮನೆ ಆಗಿಬಿಟ್ರೆ ಏನೂ ಪ್ರಯೋಜನಕ್ಕೆ ಬರೋದಿಲ್ಲ. ಯಾಕೆಂದರೆ ಆ ಮಗು ಏನಾರ ವೈರಸ್ ಇತ್ತು ಅಂತಂದಾಗ ನಮ್ಮ ಮನೇಲಿರುವಂಥ ಮಕ್ಕಳಿಗೆ ರೋಗ ನಿರೋಧಕ ಶಕ್ತಿ ಇಲ್ದಿದ್ರಲ್ಲಿ ಸೊ ಆ ನಮ್ಮ ಮಗುಗೂ ಬರುವ ಸಾಧ್ಯತೆ ಇರುತ್ತೆ. ನಾವು ನಮ್ಮ ಸುತ್ತಮುತ್ತ ಇರುವವರು ಪ್ರತಿಯೊಬ್ಬರೂ ಸಹ ನಾವು ಲಸಿಕೆಯನ್ನು ಪಡೆದು ನಮ್ಮ ದೇಶವನ್ನು ಈ ಬರುವಂತಹ ರೋಗದಿಂದ ನಾವು ಮುಕ್ತರಾಗಬೇಕು. ದಯಮಾಡಿ ತಾವು, ತಮ್ಮ ಪರಿಚಯ ಇರೋರು, ತಮ್ಮ ಸುತ್ತಮುತ್ತ ಇರೋರು ಎಲ್ಲ ಮಕ್ಕಳಿಗೂ ಹಾಗೂ ಗರ್ಭಿಣಿಯರಿಗೂ ಸಹ ಲಸಿಕೆಯನ್ನು ಈ ಒಂದು ಕಾರ್ಯಕ್ರಮದ ಮೂಲಕ ನಾವು ತಾವುಗಳು ಪಡೆದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತೀವಿ.
ಆತ್ಮೀಯ ಕೇಳಿಗರೆ, ಡಾಕ್ಟರ್ ಎಸ್ ಗೋಪಿನಾಥ್ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9449843203. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9449843203. ತುಂಬ ಸಂತೋಷ ಡಾಕ್ಟರ್ ಗೋಪಿನಾಥ್ ಅವರೇ, ತಾವಿದುವರೆಗೂ ಲಸಿಕೆ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ವಿವರವಾಗಿ ನಮ್ಮ ಶ್ರೋತೃಗಳಿಗೆ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ನಮಸ್ತೆ.
ಶ್ರೋತೃಗಳೇ, ಇದುವರೆಗೆ ವಿಶ್ವ ಲಸಿಕಾ ಸಪ್ತಾಹದ ಸಂದರ್ಭದಲ್ಲಿ ಮಕ್ಕಳ ಲಸಿಕಾ ಕಾರ್ಯಕ್ರಮದ ಕುರಿತು ಡಾಕ್ಟರ್ ಎಸ್ ಗೋಪಿನಾಥ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಪ್ರಸಾರವಾಯಿತು.